ನಮಸ್ಕಾರ, ನಾವು ಕರ್ನಾಟಕ ಅಗ್ರೋ ಕೆಮಿಕಲ್ಸ್ ಬೆಂಗಳೂರು ವತಿಯಿಂದ. ನಮ್ಮ ಕಂಪನಿ ಇವಾಗ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರೊಳಗೆ ಡಾಕ್ಟರ್ ಜಿ ಪೊಮ್ಮಯ್ಯ ಶೆಟ್ಟಿ ಎಂಬವರು ಒಬ್ಬ ರೈತರ ಮಗನಾಗಿನೇ ಹುಟ್ಟಿ ಅವ್ರೇನ್ ಮಾಡ್ತಾರೆ, ಅವರ ವಿದ್ಯಾಭ್ಯಾಸವನ್ನ ಯೂನಿವರ್ಸಿಟಿ ಆಗಿರ್ಬೋದು, ಕೃಷಿ ವಿಶ್ವವಿದ್ಯಾಲಯದಲ್ಲಿ ಮಾಡಿ ಅವರು ನಂತರ ಏನ್ ಮಾಡ್ತಾರೆ, ನಮ್ಮ ನಾನು ಹುಟ್ಟಿರೋದು ರೈತನ ಮಗನಾಗಿರೋದ್ರಿಂದ ಆದಷ್ಟು ರೈತರಿಗೆ ಏನಾದ್ರು ನನ್ನಿಂದ ಒಂದು ಹೆಲ್ಪ್ ಆಗ್ಬೇಕಂತ ಹೇಳಿ ಅವ್ರೇನ್ ಮಾಡ್ತಾರೆ, ಕರ್ನಾಟಕ ಅಗ್ರೋ ಕೆಮಿಕಲ್ಸ್ ಅಂತ ಹೇಳಿ ಒಂದು ಕಂಪನಿಯನ್ನ ಹುಟ್ಟಾಕ್ತಾರೆ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರಲ್ಲಿ. ಇವತ್ತಿಗೆ ನಮ್ಮ ಕಂಪನಿ ಐವತ್ತು ವರ್ಷವನ್ನು ಪೂರ್ಣಗೊಳಿಸಿ ಟೋಟಲ್ ನಮ್ಮ ಕಂಪನಿ ಒಂದರಿಂದ ಸ್ಟಾರ್ಟ್ ಆಗಿ ಇವತ್ತು ಹದಿನೇಳು ಸ- ಬಿಡಿ ಬಿಡಿ ವಿಭಾಗಗಳಾಗಿ ಹದಿನೇಳು ಸಬ್ ಕಂಪನೀಸ್ ಅನ್ನ ಇ- ಇವತ್ತು ಇದೆ. ಇವತ್ತು ನಾವು ಡ್ರೋನ್ ಅಲ್ಲಿ ಇರ್ಬೋದು ಹಾಗೂ ಹವಾಮಾನ ತಂತ್ರಜ್ಞಾನದಲ್ಲಿರ್ಬೋದು ಹಾಗೂ ಎಲ್ಲಾ ತರದ ವಿಂಗಡೆಗಳನ್ನು ಹೊಂದಿ ಟೋಟಲ್ ಹದಿನೇಳು ಕಂಪನಿಗಳನ್ನಾಗಿ ಇವತ್ತು ಮಾರ್ಪಾಡು ಆಗೈತ್ರಿ. ನಮ್ಮಲ್ಲಿ ರೈತರಿಗೆ ಬೇಕಾಗಿರುವಂತಹ ಅಂದ್ರೆ ಬೆಳೆ ಬೆಳೆ ಬೆಳೆಯಲಿಕ್ಕೆ ಬೇಕಾಗಿರುವಂತಹ ರಸಗೊಬ್ಬರ ಆಗಿರ್ಬೋದು, ಅಂದ್ರೆ ಆ ಪೋಷಕಾಂಶಗಳಾಗಿರ್ಬೋದು, ಎಕ್ಸಾಂಪಲ್ ಆಗಿ ಜಿಂಕ್ ಆಗಿರ್ಬೋದು, ಫೆರಸ್ ಆಗಿರ್ಬೋದು, ಆ ತರ ಕೆಲವೊಂದಿಷ್ಟು ಪ್ರಾಡಕ್ಟ್ ಸಿಗ್ತವೆ ಹಾಗೂ ಬಯೋ ಪ್ರಾಡಕ್ಟ್ಸ್ ಕೂಡ ಸಿಗುತ್ತೆ. ಈ ತರ ಹಲವಾರು ಪೋಷಕಾಂಶಗಳಾಗಿರ್ಬೋದು ಹಾಗೂ ಗೊಬ್ಬರಗಳನ್ನು ನಮ್ಮ ಕಂಪನಿ ಇವತ್ತು ರೈತರಿಗೆ ಒದಗಿಸುತ್ತೆ. ಹಾಗೂ ಅತ್ಯಂತ ಯೋಗ್ಯ ದರದಲ್ಲಿ, ಅತ್ಯಂತ ರೈತರಿಗೆ ಬೇಕಾದ ಕಡಿಮೆ ದರದಲ್ಲಿ ಹೆಚ್ಚಿನ ಕೆಲಸ ಮಾಡುವಂತಹ ಕೆಲವೊಂದಿಷ್ಟು ಪ್ರಾಡಕ್ಟ್ಗಳನ್ನ ನಮ್ಮ ಕಂಪನಿ ಇದೆ. ಇವತ್ತು ನೀವು ನೋಡುತ್ತಿರುವುದು ಈಗ ಕಬ್ಬು, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು. ಇವರು ಲಕ್ಷ್ಮಣ್ ಈಶ್ವರ್ ಪಸಾರೆ ಅಂತ ಹೇಳಿ ರೈತರ ಹೆಸರು. ಇವರು ಇದನ್ನ ಈ ಕಬ್ಬನ್ನ ಜ- ಜುಲೈ ಜುಲೈ ತಿಂಗಳಲ್ಲಿ, ಅಂದ್ರೆ ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ತಿಂಗಳಲ್ಲಿ ಈ ಕಬ್ಬನ್ನ ನಾಟಿ ಮಾಡಿರೋದು. ಇವತ್ತು ಇದು ಇಪ್ಪತ್ತೈದಕ್ಕೂ ಹೆಚ್ಚು ಗಣಿಕೆ ಕಬ್ಬು ಇದೆ. ಇದರ ಗಣಿಕೆ ಸೈಜ್ ಕೂಡ ಜಾಸ್ತಿ ಇದೆ, ಗಣಿಕೆಯ ಗಾತ್ರ ಕೂಡ ಜಾಸ್ತಿ ಇದೆ. ಯಾಕೆ ಅಂತಂತಂದ್ರೆ ಇವರು ಮಲ್ಟಿಪ್ಲೆಕ್ಸ್ ಕಂಪನಿಯಿಂದ ನಮ್ಮ ಫೀಲ್ಡ್ ಆಫೀಸರ್ಸ್ ಏನಿರ್ತಾರಲ್ಲ, ಅಲ್ಲಿ ಸೇಲ್ಸ್ ರೆಪ್ರೆಸೆಂಟೇಟಿವ್ ಅವರು ಹೋಗಿ ಕಂಟಿನ್ಯೂ ವಿಸಿಟ್ ಮಾಡಿ ಪ್ಲಾಟಿಗೆ ಅವರ ಯಾ- ಅವರ ಮಾರ್ಗದರ್ಶನದಲ್ಲಿ ಹಾಗೂ ರೈ ಆ ರ- ಆ ರೈತರು ಕೂಡ ಹೆಚ್ಚಿನ ಒಂದು ಅವರ ಅನುಭವ ಇರೋದ್ರಿಂದ ಬೆಳೆದಿರುವಂತ ಕಬ್ಬು ಇದು. ಈ ಕಬ್ಬಿನ ತಳಿ ಹೆಸರು eighty six zero thirty two C O eighty six zero thirty two ಅಂತ ಹೇಳ್ತೀವಿ ನಾವು.
ಸರ್, ಹೈಟ್ ಎಷ್ಟಿದೆ? ಹೈಟು?
ಇದು ಗಣಿಕೆ ಸೈಜ್ ಹೇಳ್ತೀವಿ ಸರ್. ಹೈಟ್ ಹೇಳಕ್ಕಿಂತ ಇದು ಗಣಿಕೆ ಕ- ಕ- ಕಡಿಮೆ ಅಂದ್ರೂ ಇಪ್ಪತ್ತೈದಕ್ಕೂ ಹೆಚ್ಚು, ಕೆಲವೊಂದ್ ಕಡೆ ಮೂವತ್ತು ಗಣಿಕೆನೂ ಕಿತ್ತಿರೋದು.
ಹಾ. ಹಾ.
ಇವರ ಅಂದಾಜು ಈ ಸರಿ ಸರಾಸರಿ ಇಳುವರಿ ಅವರು ಮಾಡಿರೋದಂತಂದ್ರೆ ನೂರು ಟನ್ಗೂ ಹೆಚ್ಚಿಗೆ ಒಂದು ಇಳುವರಿಯನ್ನ ಅವರು ಭಾವಿಸಿದ್ದಾರೆ. ಏನಿಲ್ಲ ಸರ್, ರೈತರಿಗೆ ಏನ್ ಮತ್ತೆ ಲಾಸ್ಟ್ ಏನನ್ನ ಹೇಳೋಕೆ ಇಷ್ಟಪಡ್ತೀವಿ ಅಂತಂತಂದ್ರೆ, ಸಾಕಷ್ಟು ಕಂಪನಿ ಇದಾವೆ. ಅದೇ ತರ ಮಲ್ಟಿಪ್ಲೆಕ್ಸ್ ಕಂಪನಿ ಅಂತಂದ್ರೆ ಇದು ಐವತ್ತು ವರ್ಷ ಹಳೆ ಕಂಪನಿ ಆಗಿರೋದ್ರಿಂದ ರೈತರಿಗೆ ಕಡಿಮೆ ಯ- ಯೋಗ್ಯ ದರದಲ್ಲಿ ಹೆಚ್ಚಿನ ಇಳುವರಿ ಮಾಡ್ ಬೆಳೆಗಳನ್ನು ಹೆಚ್ಚಿಗೆ ಇಳುವರಿ ತಕೊಳ್ಳುವಂತ ಕೆಲವೊಂದಿಷ್ಟು ಆವಿಷ್ಕಾರಿ.
ಸರ್, ಅಮೌಂಟ್ ಜಾಸ್ತಿ ಇಲ್ಲಲ್ಲ?
ಆ ರೀ?
ಅಮೌಂಟ್ ಜಾಸ್ತಿ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಚೀಪ್ ಅಂಡ್ ಬೆಸ್ಟ್ ಐತ್ರಿ.
ಅಂದ್ರೆ ಹಾ ಹಾ.
ಸರ್, ನಿಮ್ಮ ಅಡ್ರೆಸ್ಸು, ನಿಮ್ಮ ಮಾಹಿತಿ ಅಡ್ರೆಸ್ ಬಗ್ಗೆ.
ಅಡ್ರೆಸ್ ಅಂತಂದು ಏನಿಲ್ಲ ಸರ್, ಎಲ್ಲಾ ಕಡೆನೂ ನಮ್ಮ ಕರ್ನಾಟಕ ರಾಜ್ಯದೊಳಗೆ ಎಲ್ಲಾ ಯಾರ್ಯಾರು ಅಂದ್ರೆ ಕೆಲವೊಂದಿಷ್ಟು ಆ ಜಿಲ್ಲೆಗಾಗಿರ್ಬೋದು, ಆ ತಾಲೂಕಿಗೆ ಸೇಲ್ಸ್ ರೆಪ್ರೆಸೆಂಟೇಟಿವ್ ಅಂತ ಇರ್ತಾರೆ.
ಹಾಂ ಹಾಂ
ಎಲ್ಲಾ ಒಂದು ಹಲವಾರು ಕೆಲವೊಂದಿಷ್ಟು ಎಲ್ಲಾ ಜಿಲ್ಲೆ ಒಳಗುನು ಕೂಡ, ಎಲ್ಲಾ ತಾಲೂಕು ಹೋಬಳಿ ಮಟ್ಟದಲ್ಲಿ ಕೂಡ ಎಲ್ಲಾ ಡೀಲರ್ ಹತ್ರನೂ ಸಿಗುತ್ತೆ ಇದು.
ಹಾಂ ಹಾಂ ಓಕೆ, thank you sir.
ಬರ್ತೈತ್ರಿ, ಬಟ್ ನೆಲ ಚಲೋ ಇರ್ಬೇಕು.